ನಮಸ್ಕಾರ ರೀ ಅಣ್ಣಾರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ದ್ವಾಸಿ ರೀ, ನೀವು ಅನ್ಕೊಂಡಿರ್ಬೋದು, ಏ ಉಸ್ಳೆ ಮಗನ ದ್ವಾಸಿ ಪಡ್ಡು ಇಡ್ಲಿ ಬರೀ ಇದು ಅದ ಅಲ್ಲಿ ನಿನ್ನ ವಿಡಿಯೋ, ಬೇರೆ ಮುಂದೆ ಹೇಳ. ಈಗ ಇದು ಬೇರೆ ಮಾತಾಡ್ತೇನೆ ರೀ. ಈಗ ದ್ವಾಸಿ ಬಗ್ಗೆ ಅಂಕರ ಇವತ್ತಂಕರ ಒಂದು ಫಸ್ಟ್ ಕ್ಲಾಸ್ ಈ ಉತ್ತಪ್ಪ ದ್ವಾಸಿ, ಇವು ಕಟ್ ದ್ವಾಸಿ ಮತ್ತು ಇವು ಪ್ಲೇನ್ ದ್ವಾಸೆ ಅಂತಾರಲ್ರಿ, ಆ ದ್ವಾಸಿಕಿನ್ನ ಮನ್ಯಾಗ ಮಾಡ್ತಾರಲ್ರಿ ದ್ವಾಸಿ ಹೈ ಕ್ಲಾಸ್ ರೀ, ಸೂಪರ್. ತಿಂದು ಬಿಟ್ರೆ ಮುಗಿದು ಹೋತು, ಒಂದು ಜಂಪ್ ನಿದ್ದೆ ಹೊಡಿಬೋದು, ಹಂಗಾಗತ್ತೆ ರೀ ಅದು. ಈಗ ದ್ವಾಸೆ ಬಗ್ಗೆ ಮಾತಾಡ್ಕಪ್ಪ ಅಂತಂದ್ರೆ ಅವತ್ತು ಒಂದು ದಿನ ಏನೈತಲ್ಲ ಪೂರ ದ್ವಾಸೆ ಮಹಿಮೆ ಆಗತ್ತೆ ರೀ ಅದು, ಪೂರ ರೀ ಪೂರ. ಅವತ್ತೇನ್ರ ನೀವು ಏನರ ಬ್ಯಾರೆ ಮಾಡ್ತಾರಂತ ನೀವೇನ್ರ ಅನ್ಕೊಂಡಿರ್ಬೋದು, ಬ್ಯಾರೆ ಅಂಕರ್ ಸತ್ರು ಮಾಡೋದಿಲ್ಲ ರೀ ಅವತ್ತು. ದ್ವಾಸೆ ಒಂದು ಮಾಡಿದ ದಿನ ನಂಕರ ಬೇರೆ ಮಾಡೋದಿಲ್ಲ ರೀ. ಈ ಒಂದು ದ್ವಾಸೆದ ಮಹಿಮಾ ಅಂಕರ್ ಹೆಂಗೆ ಐತೆ ಅನ್ನೋದು ಹೇಳಿ ದಯವಿಟ್ಟು ಹೇಳಿಬಿಡ್ತೀನಿ ಅಂತ ಹೇಳ್ತೀನಿ. ಈಗ ದ್ವಾಸೆ ರೀ, ಈಗ ದ್ವಾಸೆ ಅಂಕರ ನೀವೆಲ್ಲ ಗೊತ್ತಾಗಿರ್ಬೋದು. ಹಿಂದಿನ ದಿನ ಅಂಕರ ಹಿಟ್ಟು ನೆನೆ ಹಾಕಿ ಆಟ ಅಕ್ಕಿ ನೆನೆ ಹಾಕಿ ರುಬ್ಬಿ ಅದೊಂದು ದೊಡ್ಡ ಬೋಗಣಿ ಒಳಗೆ ಅರಿಬಿ ಹಾಕಿ ಮುಚ್ಚಿಡ್ತಾರೆ, ಅದು ಗೊತ್ತೈತಿ ನಿಮ್ಗೆ. ಅದಕ್ಕೆ ಏನೇನು ಹಾಕಬೇಕು ಎಲ್ಲರಿಗೂ ಗೊತ್ತೈತಿ. ಯಾಕೆ ಅವಲಕ್ಕಿ ಹಾಕ್ತಾರೆ ಒಬ್ಬರು, ಚುಮ್ಮರಿ ಹಾಕ್ತಾರೆ, ಇವೆಲ್ಲ ಹಾಕ್ತಾರೆ. ಯಾಕಂದ್ರೆ ಸ್ವಲ್ಪ ಫಳ್ಳ ಆಗ್ಬೇಕಂತ್ರಿ ಇವು. ಫಳ್ಳ ಆಳಿಕಪ್ಪ ಅಂತಂದ್ರೆ ಮತ್ತು ಎಲ್ಲಿ ಹೋಗಿ ಸಿಕ್ಕೊಂಡವಪ್ಪ ಅಂತಂದ್ರೆ ಗಂಟಾಗಿ ಆಗಲ್ಲ ರೀ. ಸ್ವಲ್ಪ ಪಳ್ಳ ಆಗಲಿ ಅಂತ ಎಲ್ಲ ಮಾಡ್ತಾರೆ ರೀ. ಈಗ ಮರುಸಂಕರ ದ್ವಾಸೆ ಹಾಕ್ತಾರೆ ರೀ, ತಿಂತಾರೆ ರೀ. ತಿಂದ ಉಳಿಯಂಕ ಮತ್ತು ಡ್ಯೂಟಿ ಹೋಗೋರು ಡ್ಯೂಟಿ ಹೋಗ್ತಾರೆ. ಇವಾಗ ನಮ್ಮೂರಾಗ ಒಬ್ಬ ಅದಾನ ರೀ, ದ್ವಾಸೆ ಸಂಬಂಧ ಕೆಲ್ಸಕ್ಕೆ ಹೋಗೋದಿಲ್ಲ ರೀ. ಅವ ಎಂಥ ಹುಸುಳೆ ಮಗನ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ನಮಗೆ ತಿಳಿಸ್ರಿ ಅಂತ ಹೇಳ್ತೀನಿ. ಅವ ಏನರ ದ್ವಾಸೆ ಏನರ ಮಾಡಕತ್ರಪ್ಪ ಅಂತಂದ್ರೆ ಅವ ಮುಂಜಾನೆ ಅದು ತಿನ್ಬೇಕು, ಮಧ್ಯಾಹ್ನ ಅದು ತಿನ್ಬೇಕು, ರಾತ್ರಿ ಅದು ತಿನ್ಬೇಕು ಅಂತೇಳಿ ದ್ವಾಸೆ ತಿನ್ಕೊಂತ ಕೆಲ್ಸಕ್ಕೆ ಹೋಗುದಿಲ್ಲ ರೀ ಅವತ್ತು. ಅವ ಮೇಸ್ತ್ರಿ ಬಂದು ಹೊಯ್ಕೊಂಡ್ರು ಹೋಗುದಿಲ್ಲ ರೀ, ಅವ ಸಾತ್ರ ಹೋಗೋದಿಲ್ಲ ರೀ, ಹೋಗೋದಿಲ್ಲ ರೀ, ಕರೆನೇ ಹೋಗೋದಿಲ್ಲ ರೀ ಅದು. ಈಗ ದ್ವಾಸೆದು ಹೆಂಗೈತೆ ಹೇಳ್ತೀನಿ. ಈಗ ದ್ವಾಸೆದು ಹೆಂಗೈತಪ್ಪ ಅಂತಂದ್ರೆ ಮುಂಜಾನೆ ಅಂಕರ ದ್ವಾಸೆ ಅಂಕರ ಮಾಡ್ತಾರೆ ರೀ. ಮತ್ತು ಅದ್ರ ಜೊತೆ ಅಂಕರ ಚಟ್ನಿ, ಸಾಂಬಾರು, ಸಾಂಬಾರು ಇಲ್ಲ, ಅದು ನಮ್ಮ ಸೈಡ್ ಅಂಕರ ಚಟ್ನಿನೂ ಮಾಡ್ತಾರೆ. ಮತ್ತು ಉಳ್ಳಾಗಡ್ಡಿ ಅಂದ್ರೆ ಬಟಾಟೆ ಪಲ್ಯ, ಆಲೂಗಡ್ಡೆ ಪಲ್ಯ ಅಂತಾರಲ್ಲ ರೀ, ಅದನ್ನು ಮಾಡ್ತಾರೆ ರೀ. ಒಂದೊಂದು ಕಡೆ ಅಂಕರ ಸಾಂಬಾರು ಮಾಡ್ತಿರ್ಬೇಕಂತ ಹೇಳ್ತೀನಿ. ಈಗೆಲ್ಲ ತಿಂತಾರೆ ರೀ. ತಿಂದುಗಳೇ ಅಂಕರ ಆರಾಮ್ಸೆ ಡ್ಯೂಟಿ ಹೋಗ್ಕರ್ ಹೋಗೋದು ಐತೆ ಐತಲ್ಲ ರೀ. ತಿಂದ ಮ್ಯಾಗ ಅಂಕರ ಮನ್ಯಾಗ ಎಷ್ಟು ಸಲ ಮುಕ್ಕೊಳಕಾಗತ್ತೆ, ಮತ್ತು ಕೆಲ್ಸಕ್ಕೆ ಅಂಕರ ಹೋಗ್ಬೇಕಲ್ಲ ರೀ. ಈಗ ಹಂಗಾರೆ ಹೋಗ್ಕರ್ರಿ, ಹೊಳ್ಳಿ ಮನ್ಯಾಗ ಬರ್ತಾರೆ ರೀ. ಮಧ್ಯಾಹ್ನ ಏನರ ನೀವೇನ್ರ ಸ್ಪೆಷಲಾಗಿ ಏನರ ಮತ್ತೇನ್ರ ಪಲಾವು ಮತ್ತೇನ್ರ ರೊಟ್ಟಿ ಪಟ್ಟಿ ಏನ್ರ ಮಾಡ್ರ ಅಂತ ನೀವೇ ತಿಳ್ಕೊಂಡಿದ್ರಪ್ಪ ಅಂತಂದ್ರೆ ನೀವೇ ತಲ್ಯಾದ ಈ ಕಿತ್ತು ಹಾಕಿ ಬಿಡ್ರಿ ಅದನ್ನು. ಕರ್ನ ಇಲ್ಲ ಇಲ್ಲ ಸಾಧ್ಯನೇ ಇಲ್ರಿ. ಮತ್ತ ದ್ವಾಸಿ ಅದೇನು ಮುಂಜಾನೆ ನಾಲ್ಕು ತಿಂದಿರ್ತೀರಲ್ಲ, ಈಗ ಒಂದು ನಾಲ್ಕು ತಿನ್ನೋ ಬದಲು ಮೂರು ತಿಂತೀರಿ. ಇಲ್ಲಿ ಮೂರು ತಿಂದು ಮತ್ತೆ ಹೋಗ್ಬಿಡ್ತೀರಿ ಡ್ಯೂಟಿಗೆ. ಡ್ಯೂಟಿ ಹೆಂಗೆ ಹೋಗ್ಬಿಡ್ತೀರಿ ಆರಾಮ್ ಸರಿ. ಮತ್ತೆ ಸಂಜೆ ಮುಂದೆ ಬರ್ತೀರಿ ನೀವು. ಸಂಜೆ ಮುಂದೆ ಬಂದು ಏನರ ಫಸ್ಟ್ ಕ್ಲಾಸ್ ಏನಾರ ಬೇರೆ ಮಾಡ್ರ ಅಂತ ತಿಳ್ಕೊಂಡಿರ್ಬೋದು ನೀವು. ಸತ್ರು ಇಲ್ಲ, ಸಾಧ್ಯನೇ ಇಲ್ರಿ ಅದು. ಮೂರು ಹೊತ್ತು ಅದ. ಮತ್ತು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿ ಹಾಕೋದ್ರಿ. ಅದಕ್ಕೆ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಹಂಗಾರೆ ಏನು ಟೇಸ್ಟ್ ರೀ ಅದು, ಟೇಸ್ಟ್ ಎಲ್ಲಿ ಸಿಗೋದಿಲ್ಲ ಅದು. ಅವತ್ತು ಮೂರು ಹೊತ್ತು ಏನಾಯ್ತಲ್ಲ ಅದ ರೀ, ಪೂರ ಉಳ್ಳಾಗಡ್ಡಿ ಇದನ್ನ ಹಾಕ್ಯಟ್ಟು ಉತ್ತಪ್ಪ ಅಂತೇಳಿ ಕೊಡ್ತಾರೆ ರೀ. ಟೇಸ್ಟ ಟೇಸ್ಟ್. ಮತ್ತು ಏನು ನೀವೇನ್ರ ಸ್ಪೆಷಲಾಗಿ ಏನರ ತಿನ್ಬೇಕಂತ ಮಾಡಿದ್ರಪ್ಪ ಅಂತಂದ್ರೆ ಸಾಧ್ಯನೇ ಇಲ್ಲರಿ. ಇಲ್ಲಲ್ಲ, ಇದಕ್ಕೆ ಇದಾಗ ಹಿಟ್ಟಿಗೆ ಉಳ್ಳಾಗಡ್ಡಿ ಸ್ವಲ್ಪ ಮೆಣ್ಸಿನ್ಕಾಯಿ ಹೆಚ್ಚು ಹಾಕೀನಿ, ಸೂಪರ್ ಆಗಿರುತ್ತೆ. ಸ್ವಲ್ಪ ಇದನ್ನ ಉತ್ತಪ್ಪ ಮಾಡಿ ಕೊಟ್ಬಿಡ್ತೀನಿ, ತಿಂದು ಬಿಡ ಅಂತೇಳಿ ತಿನ್ನಿಸಿ ಬಿಡ್ತಾರೆ. ಖಲಾಸ್. ಅವತ್ತೊಂದಿನ ಏನೈತಲ್ಪ ದ್ವಾಸೆ ಮಹಿಮೆ ಆಗಿಬಿಡ್ತದೆ, ಪೂರ ದ್ವಾಸೆ ರೀ ಅವತ್ತು. ಹೌದಾ? ಈಗ ಮರುಸಂಕ ನೀವೆಲ್ಲ ಗೊತ್ತೈತಿ ಮರುಸು ಏನಾಕತ್ತೆ ಅಂತೇಳಿ. ಯಾಕಂದ್ರೆ ದ್ವಾಸೆನೇ ಬರ್ತೈತಿ, ದ್ವಾಸೆ ಬಿಟ್ಟು ಏನು ಬರ್ತೈತೆ ರೀ? ಯಾಕಂದ್ರೆ ಅದ ಮತ್ತು ದ್ವಾಸೆ ತಿಂದ್ಮ್ಯಾಗ ದ್ವಾಸೆನೇ ಬರೋಕಲ್ಲ, ಅದ ಬರ್ತೈತೆ ಹೇಳ್ತೀನಿ ನಾನು. ಅವತ್ತಂಕ್ರ ದ್ವಾಸೆ ಮೈ ಹೆಂಗಂತ ಹೇಳ್ತೀನಿ. ನಿಮ್ಮ ಊರಾಗ ಯಾವ್ಯಾವ ರೀತಿ ದ್ವಾಸೆ ಮಾಡ್ತಾರೆ, ಯಾವ್ಯಾವ ರೀತಿ ದ್ವಾಸೆ ಮಾಡಂಗಿಲ್ಲ, ಎಷ್ಟೆಷ್ಟು ದಿನಕ್ಕೊಮ್ಮೆ ಮಾಡ್ತಾರೆ, ಎಷ್ಟೆಷ್ಟು ತಿಂಗಳಿಗೊಮ್ಮೆ ಮಾಡ್ತಾರೆ, ಎಷ್ಟೆಷ್ಟು ವರ್ಷಕ್ಕೊಮ್ಮೆ ಮಾಡ್ತಾರೆ, ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳ್ತೀನಿ. ಒಬ್ಬ ನೀವು ಅನ್ಕೊಂಡಿರ್ಬೋದು, ಏ ಉಸುಳೆ ಮಗನ ನಮ್ಮೂರಾಗ ವಾರಸಾಗ ಎರಡು ಸಲ ಹಾಕ್ತಾರೆ ನಮ್ಮ ಊರಾಗ ನಮ್ಮ ಮನ್ಯಾಗ ಅಂತೇಳಿ ಅನ್ಕೊಂಡಿರ್ಬೋದು. ಯಾಕಂದ್ರೆ ನಮ್ಮ ಸೈಡ್ ಅಂಕರ ಒಬ್ಬರು ಈಗ ಒಬ್ಬರು ಬಡತನ ಭಾಳ ಇರ್ಬೋದು, ಸ್ವಲ್ಪ ಸಾಹುಕಾರ ಇದ್ದವರು, ಅವರು ಸ್ವಲ್ಪ ಒಮ್ಮೊಮ್ಮೆ ಏನೋ ಅನಾನುಕೂಲ ಆಗಿರ್ಬೋದು, ಸ್ವಲ್ಪ 6 ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಹೀಗೆಲ್ಲ ಹಾಕ್ತಾರೆ ರೀ. ಒಬ್ಬೊಬ್ರ ಮನೆ ಅಂಕರ್ ಹಾಕೋದಿಲ್ಲ ರೀ, 3-3 ವರ್ಷ ಅಂಕರ್ ಅವು ದ್ವಾಸೆ ಮಕ ನೋಡ್ರಿ ಹಂಗಿಲ್ಲ. ಇಲ್ಲ ಇಲ್ಲ, ದ್ವಾಸೆ ಹಾಕಂಗಿಲ್ಲ, ಪಡ್ಡು ಹಾಕಂಗಿಲ್ಲ, ಇಲ್ಲ ಇಲ್ಲ, ಪೂರಿ ಅಂಕರ್ ಯಾವಾಗ ನೋಡ್ತಾರೆ ಗೊತ್ತಿಲ್ಲ, ಇಡ್ಲಿ ಅಂಕರ್ ಯಾವಾಗ ನೋಡ್ತಾರೆ, ಅವಾಗ ಹೋಟೆಲ್ನಾಗ ತಿಂದಿದ್ದ ಖರೆ, ಅವು ಹೋಟೆಲ್ನಾಗ ತಿಂದು ಬರ್ತಲ್ಲ ಅದು ಖರೆ, ಮತ್ತು ಮನ್ಯಾಗ ತಿಂತಾರೋ ಬಿಡ್ತಾರೋ ಅಂಕರ್ ಗೊತ್ತಿಲ್ಲ ಅಂತ ಹೇಳ್ತೀನಿ. ಈ ಅಂಕರ್ ದ್ವಾಸೆ ಮಹಿ ಅಂಕರ್ ನಿಮಗೆ ಅಂಕರ್ ಎಲ್ಲ ಅಂಕರ್ ಹೇಳಿಬಿಟ್ಟಿನಿ ಅಂತ ಹೇಳ್ತೀನಿ ನಾನು. ನಿಮ್ಮ ಊರಾಗ ನಿಮ್ಮ ಮನ್ಯಾಗ ಯಾವ್ಯಾವ ರೀತಿ ಮಾಡ್ತಾರೆ, ಯಾವ್ಯಾವ ರೀತಿ ಇಲ್ಲ ಅಂತ ದಯವಿಟ್ಟು ಕಮೆಂಟ್ ಒಳಗೆ ನಮಗೆ ತಿಳಿಸ್ರಿ ಅಂತ ಹೇಳ್ತೀನಿ. ಇಷ್ಟಕ್ಕರ ಹೇಳಕ್ಕಂಕರ ಮೈ ಇದೆ ರೀ. ಈಗ ಮತ್ತು ದ್ವಾಸೆ ಹಿಟ್ಟು ಏನ್ರ ಉಳಿತಪ್ಪ ಅಂತಂದ್ರೆ ಅದು ನಿಮಗೆಲ್ಲ ಗೊತ್ತೈತಿ, ಒಂದು ಮಗ್ಳ ಮನೆ ಹೋಗಿ ಕ್ಯಾಟ ಫ್ರಿಜ್ನಾಗ ಇಡೋದು.
ಮಾಡೋದು.
ಫ್ರಿಜ್ನಾಗ ಇಟ್ಟು ಅವು ನೋಡ್ಬೇಕ್ರಿ, ಎಂಟೆಂಟು ದಿನ ಗಂಟೆ ಇಟ್ಟು ಬರ್ತಾರೆ ದ್ವಾಸೆ ಹಿಟ್ಟು. ಅದು ತೀರ್ಸೋದಿಲ್ಲ ರೀ ಅದನ್ನು. ಅದು ಕಡಿಗೆ ಯಾರಿಗಾರ ಕೊಟ್ಟು ಕ್ಯಾಟ ದ್ವಾಸೆ ಮಾಡ್ಕೊಂಡು ತಿನ್ನವ ಅಂತ ಅನ್ನೋದಿಲ್ಲ ರೀ. ಏ ಹಿಟ್ಟು ಉಳತ್ತಲ್ಲ, ಮಗ್ಳ ಮನ್ಯಾಗ ಇಟ್ಟು ಬಂದ್ಬಿಡ್ತೀನಿ. ಮಗ್ಳ ಮನ್ಯಾಗ ಹೆಂಗಿದ್ದು ಫ್ರಿಜ್ ಐತೆ ಅವ್ರ ಮನ್ಯಾಗ, ಫ್ರಿಜ್ನಾಗ ಇಟ್ಟು ಬಂದ್ರೆ ಅವು ಹುಳಿ ಆಗಲ್ಲ ಅಂತ 8 ದಿನ ಗಂಟ್ಲೆ ಇಟ್ಟು ಬಂದಿರ್ತಾರೆ. ಇಟ್ಟು ಕ್ಯಾಟ ಮರೆತು ಬಿಟ್ಟಿರ್ತಾರೆ. ದ್ವಾಸೆ ಹಿಟ್ಟು ತಡಿ ಐತೈತೆ ಅವು ಅಂದ್ರೆ ಏನು ಸ್ವಲ್ಪ ಇವತ್ತಿನ ಅವಲಕ್ಕಿ ಮಾಡೋಣ ಏನು ಸೂಸಲ ಮಾಡೋಣ ಅಂತೇಳಿ ಅನ್ಕೊಂಡಾಗ, ಏ ಬೇಡ ದ್ವಾಸೆ ಮಾಡಿಬಿಡು, ಮೊನ್ನೆರ ಮಾಡಿದ್ದೆ ಬೇ, ಮಗ್ಳ ಮನ್ಯಾಗ ಹಿಟ್ಟು ಇಟ್ಟು ಬಂದೈತಿ, ಅದನ್ನ ತೊಗೊಂಡು ಮತ್ತೆ ದ್ವಾಸೆ ಹಾಕ್ತೀನಿ, ಗಾಬಾ ಬಿಡೋದು. ಅವಾಗ ಅದು ಹುಳಿಯಾಗಿ ಹಿಟ್ಟು ಹೊಯ್ಕೊಂತ ಹೋಗಿರ್ತೈತಿ, ಏನು ಗೊತ್ತಿಲ್ಲ ನನಗೆ. ಎಂಟೆಂಟು ದಿನಗಟ್ಟಲೆ ಅದು ಹಿಟ್ಟು ಕೆಟ್ಟ ಮರೆತು ಹೋಗಿರ್ತಾರೆ. ಅದು ಫ್ರಿಜ್ನಾಗ ಇಟ್ಟು ಇನ್ನೂ ಚಲೋ ಇರ್ತೈತಂತ. ಏನು ಚಲೋ ಇರ್ತೈತಿ ಏನು ಅಂಕು ನಮಂಕರು ಗೊತ್ತಿಲ್ಲ ರೀ, ಫ್ರಿಜ್ ಇದ್ದವ್ರಿಗೆ ಅಂಕರು ಗೊತ್ತಿರತ್ತಂತ ಅನ್ಕೊಂಡು ನಾನು. ನೋಡೋಣಂತ, ಅದು ಚಲೋ ಇದ್ದರೆ ಮಾಡ್ಕೊಂಡು ತಿಂದು ಕ್ಯಾಟ್ ಆರಾಮ್ ಸರಿ ಇದು ಮಾಡ್ರಿ ಅಂತ ಹೇಳ್ತೀನಿ ನಾನು. ಚಲೋ ಇರ್ಲಿಕ್ಕಪ್ಪ ಅಂತಂದ್ರೆ ದಯವಿಟ್ಟು ಹೊಟ್ಟೆ ಕೆಡಿಸ್ಕೊಂಡು ತಿನ್ನಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಇಷ್ಟಕ್ಕೆ ಹೇಳ್ತೀನಿ. ಈ ಒಂದು ದ್ವಾಸೆ ಮಹಿಮಾ ಅಂಕರ್ ಅಷ್ಟೈತಿ. ಓಕೆ ಸರ್, ಈ ದ್ವಾಸೆ ಮಹಿಮಕ್ಕೆ ಯಾವ್ಯಾವ ರೀತಿ ಐತಿ ಯಾವ್ಯಾವ ರೀತಿ ಇಲ್ಲ ಅನ್ನೋದು ದಯವಿಟ್ಟು ಎಲ್ಲ ಅಂಕರ್ ಹೇಳಿಬಿಟ್ಟಿನಿ. ಇನ್ನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಿ. ಉಸುಳೆ ಮಗನ ಮೊದ್ಲಕ್ಕೆ ಹೋಗ್ಲಿ ಅಂತ ಅನ್ಕೊಂಡಿರ್ಬೋದು ನೀವು. ಬರ್ತೀನಿ ಸರ್, ಯಾಕಂದ್ರೆ ಭಾಳ ಮಾತಾಡಿ ಅಂತೇಳಿ ನಿಮಗೆಲ್ಲ ಬೇಜಾರಾಗಿರ್ಬೋದು ಅಂತ ಹೇಳ್ತೀನಿ ನಾನು. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ ಅಂತ ಯಾರು ಬೇಜಾರಾಗ್ಬಿಟ್ರೆ ದಯವಿಟ್ಟು ಕಮೆಂಟ್ ಮೂಲಕ ನಮ್ಗೆ ಹೆಂಗಾಗೈತಿ ಹೆಂಗಿಲ್ಲ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಬರ್ತೀನಿ ಸರ್.